Diabetes ಇರೋರು ಫಸ್ಟಾಗಿ ಕೇಳೋದು, ನನ್ಗೆ ಬಾಳೆಹಣ್ಣು ಅಂದರೆ ತುಂಬ ಇಷ್ಟ, ಹಲಸಿನಣ್ಣು ಇಷ್ಟ, ಮಾವಿನ ಹಣ್ಣು ಇಷ್ಟ, ಅದನ್ನೆಲ್ಲ ತಿನ್ಬೋದಾ, ಅದು ತಿಂದರೆ ಶುಗರ್ ಲೆವೆಲ್ಸ್ ಜಾಸ್ತಿ ಆಗತ್ತಾ? ಇದು ನಮ್ಗೆ ಸಾಮಾನ್ಯವಾಗಿ ಬರೋಂತಹ ಪ್ರಶ್ನೆ diabetes ಇದ್ದವರು. ನಾವು ಅದಕ್ಕೆ ಹೇಳ್ತೀವಿ ತಿನ್ಬೋದು, ಆದರೆ ಕ್ವಾಂಟಿಟಿ ತುಂಬ ಇಂಪಾರ್ಟೆಂಟ್. ನೀವು ಯಾವ ಟೈಮಲ್ಲಿ ತಿಂತೀರಾ, ಎಷ್ಟು ತಿಂತೀರಾ, ಯಾವ ಫಾರ್ಮಲ್ಲಿ ತಿಂತೀರಾ, ಅಂದರೆ ಜ್ಯೂಸಾಗಿ ಕುಡಿತೀರೋ ಅಥವಾ ಯಾವುದ್ರ ಜೊತೆಲಿ ತಿಂತೀರಾ, ಅದ್ರ ಮೇಲೆ ಡಿಸೈಡ್ ಆಗೋದು ಅದು ಸರಿನಾ ತಪ್ಪನಾ ಅಂತ. ತುಂಬ ಜನ ಅದಕ್ಕೇನೆ ಅದು ತುಂಬ ಸ್ಪೆಸಿಫಿಕ್ ಆಗಿ ನಮ್ಮ ದೇಹದ ಪ್ರಕೃತಿಗೆ ಅನುಗುಣವಾಗಿ ಸ್ವೀಕರಿಸಿದಾಗ ಅದರಿಂದ ಸಮಸ್ಯೆ ಆಗಲ್ಲ. ಜನರಲ್ ಆಗಿ ಇಲ್ಲ ನನಗೆ diabetes ಇದೆ, ಈಗ ನಾಳೆ ಹೋಗಿ ಮಾವಿನ ಹಣ್ಣು ತಿನ್ನೋಂಥದ್ದು ಅಥವಾ ಹಲಸಿನ ಹಣ್ಣು ಅಥವಾ ಬಾಳೆಹಣ್ಣು ಅಥವಾ ಸೀತಾಫಲ ಈಗ ಸೀಸನಲ್ಲಿ ಇರೋಂಥದ್ದು, ಸೊ ಇವುಗಳನ್ನು ಅತಿಯಾಗಿ ತಿಂದಾಗ ಅಂದರೆ ಅಥವಾ ತಪ್ಪಾದ ಸಮಯದಲ್ಲಿ ತಿಂದಾಗ ಖಂಡಿತವಾಗ್ಲೂ ಶುಗರ್ ಲೆವೆಲ್ಸ್ ಜಾಸ್ತಿ ಆಗತ್ತೆ. ಆದರೆ ಅದನ್ನ ಒಂದು ಸರಿಯಾದ ಒಂದು ದೇಹದ ಪ್ರಕೃತಿನ ಅರ್ಥ ಮಾಡಿಕೊಂಡು ನಾವು ಸ್ವೀಕರಿಸಿದ್ರೆ ಖಂಡಿತವಾಗ್ಲೂ ಅದರಿಂದ ಸಮಸ್ಯೆಗಳು ಆಗಲ್ಲ. ನಾನು ಅದಕ್ಕೆ ಹೇಳ್ತೀನಿ, ನನ್ನ ಕ್ಲೈಂಟ್ಸಿಗೆಲ್ಲ ನಾನು ಮಾವಿನ ಹಣ್ಣು ಸೀಸನ್ ಬಂದ ತಕ್ಷಣ ಹೇಳ್ತೀನಿ, ಮಾವಿನ ಹಣ್ಣು ತಿನ್ನಿ ಅಥವಾ ಹಲಸಿನ ಹಣ್ಣು ತಿನ್ನಿ ಅಂತ. ಆದರೆ ಎಷ್ಟು ತಿನ್ನಬೇಕು, ಅವ್ರ ದೇಹದ ಪ್ರಕೃತಿನ ಅರ್ಥ ಮಾಡಿಕೊಂಡು ನೀವು ಇದಿಷ್ಟು ತಿನ್ಬೋದು, ಇದನ್ನ ಈ ಸಂದರ್ಭದಲ್ಲಿ ಇಷ್ಟು ತಿನ್ನಿ ಅಂತ ಹೇಳಕ್ಕೆ ಸಾಧ್ಯ ಇದೆ. ತುಂಬ ಸಲ ಏನಾಗತ್ತೆ ಅಂತಂದ್ರೆ ತುಂಬ ಜನ ಜ್ಯೂಸನ್ನ ಪ್ರಿಫರ್ ಮಾಡ್ತಾರೆ, ಹಣ್ಣುಗಳನ್ನ ಹಾಗೆ ತಿನ್ನೋ ಬದಲು ಜ್ಯೂಸ್ ಆಗಿ ಕುಡಿಯಂಥದ್ದು. ಇಲ್ಲಿ ಬೇಸಿಕಲಿ ಏನಾಗತ್ತೆ ಅಂತಂದ್ರೆ ಯಾವುದೇ ಹಣ್ಣುಗಳು ತಗೊಂಡಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗತ್ತೆ. ಯಾಕೆಂತಂದ್ರೆ ಫ್ರಕ್ಟೋಸ್. ಸೊ ಈ ಫ್ರಕ್ಟೋಸ್ ಏನ್ ಮಾಡುತ್ತೆ, ಶುಗರ್ ಲೆವೆಲ್ಸ್ ಅನ್ನ ಜಾಸ್ತಿ ಮಾಡೋಂಥದ್ದು. ಈ ಸಡನ್ ಸ್ಪೈಕ್ ಆಗ್ಬಾರ್ದು. ಈಗ ಮ್ಯಾನೇಜ್ಮೆಂಟ್ ಆಫ್ diabetes ಅಂತ ಅಂದಾಗ diabetes ಕಮ್ಮಿ ಮಾಡಬೇಕು ಅಥವಾ ಕಂಟ್ರೋಲಿಗೆ ತರಬೇಕು, ರಿವರ್ಸ್ ಮಾಡಬೇಕು ಅಂತಿದ್ದಾಗ ಶುಗರ್ ಲೆವೆಲ್ಸ್ ನಾವು ಏಕ್ದಮ್ ರೈಸ್ ಆಗಕ್ ಬಿಡಬಾರ್ದು, ಅಂದ್ರೆ ಸಡನ್ ಸ್ಪೈಕ್ ಆಗಕ್ಕೆ ಬಿಡಬಾರ್ದು. ಯಾವಾಗಲೂ ಅದು ಒಂದು ಸ್ಟ್ರೇಟ್ ಲೈನಲ್ಲಿ ಹೋಗ್ತಾ ಇರಬೇಕು. ಒಂದು ಗ್ರಾಫ್ ಹಾಕಿದ್ರೆ ಒಂಥರ ಸ್ಟ್ರೇಟ್ ಲೈನಲ್ಲಿ ಹೋಗ್ತಾ ಇರಬೇಕು. ಊಟ ಮಾಡಿದ ತಕ್ಷಣ ಸ್ವಲ್ಪ ರೈಸ್ ಆಗಬೇಕು, ಪುನಃ ಅದು ಡೌನ್ ಆಗಿ ಒಂದು ಲೈನಲ್ಲಿ ಹೋಗ್ತಾ ಇರಬೇಕು. ಈ ನೀವು ಜ್ಯೂಸ್ ಕುಡ್ದಾಗ ಏನಾಗತ್ತೆ ಅಂತಂದ್ರೆ, ಈ ಜ್ಯೂಸ್ ಮೊದಲೆಲ್ಲ ಹೆಂಗಿತ್ತು ಅಂತಂದ್ರೆ ನಾವು ಯೂಶಲಿ ಫುಲ್ ಜ್ಯೂಸ್ ಮಾಡಿ ಅದನ್ನ ಸೋಸಿ ಬರೀ ನೀರ್ ಮಾತ್ರ ಕುಡಿಯಂಥದ್ದು, ನಾರಿನಾಂಶನೆಲ್ಲ ಬಿಸಾಕ್ತಿದ್ವಿ. ಆವಾಗ ಏನಾಗ್ತಿತ್ತು, ಬರೀ ಕಾನ್ಸಂಟ್ರೇಟೆಡ್ ಜ್ಯೂಸ್ ಮಾತ್ರ ನಾವು ಕುಡಿತಿದ್ದಿದ್ದು, ಫೈಬರ್ಸ್ಗಳು ಇರ್ತಿರ್ಲಿಲ್ಲ, ನಾರಿನಾಂಶ ಇಲ್ಲ. ಈ ನಾರಿನಾಂಶ ಇಲ್ಲದೆ ಇದ್ದಾಗ ನಮ್ಮ ದೇಹಕ್ಕೆ ಬೇಗ ಜೀರ್ಣ ಆಗಕ್ಕೆ ಸುಲಭ, ಅಂದ್ರೆ ಜೀರ್ಣ ತುಂಬಾ ಸುಲಭವಾಗಿ ಆಗಂಥದ್ದು. ತಕ್ಷಣನೇ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು. ಯಾಕೆಂತಂದ್ರೆ ಜೀರ್ಣ ಬೇಗ ಆಗೋದು. ನಾರಿನಾಂಶಗಳು ಇದ್ದಾಗ ಮಾತ್ರನೇ ಜೀರ್ಣ ಪ್ರಕ್ರಿಯೆ ಲೇಟ್ ಆಗಂಥದ್ದು, ನಾರಿನಾಂಶ ಟೈಮ್ ತಗೊಳತ್ತೆ. ಯಾಕೆಂತಂದ್ರೆ ನಮ್ಮ ದೇಹ ನಾರನ್ನ ಜೀರ್ಣ ಮಾಡಲ್ಲ, ಸೊ ಅದ್ ಜೀರ್ಣ ಮಾಡ್ಕೊಳಕ್ಕೆ ಅಂತ ಟ್ರೈ ಮಾಡತ್ತೆ. ಅಂತಹ ಆ ಟೈಮ್ ಗ್ಯಾಪ್ ಏನಿದೆ ಅದು ಒಂದೇ ಸಲಿಗೆ ಸ್ಪೈಕ್ ಆಗಕ್ಕೆ ಬಿಡಲ್ಲ. ಸೊ ಅದಕ್ಕೆ ನಾವೇನ್ ಹೇಳುತ್ತೋ, ಯಾವಾಗ್ಲೂ ನಾರಿನಾಂಶ ಇರಬೇಕು. ನಾವು ಏನೇ ಆಹಾರ ಸ್ವೀಕರಿಸಿದ್ರು ಅದರಲ್ಲಿ ನಾರಿನಾಂಶ ಇರಬೇಕು, ಅದು ಹಿಡ್ದಿಟ್ಕೊಳ್ಳುತ್ತೆ, ಅದು ಒಂಥರ ಬೇಸ್ ಕ್ರಿಯೇಟ್ ಮಾಡುತ್ತೆ. ಸೊ ಆ ಬೇಸ್ ಕ್ರಿಯೇಟ್ ಮಾಡಿದಾಗ ನಾವು ಅದ್ರ ಮೇಲೆ ಏನೇ ಹಾಕಿದ್ರು ಅದ್ರ ಮುಖಾಂತರ ಒಂಥರ ಹಿಂಗೆ ಸೋಸಿ ಹೋಗ್ಬೇಕಲ್ಲ, ಆ ಟೈಮ್ ಅಂದಾಗೆ ಶುಗರ್ ಲೆವೆಲ್ಸ್ ಜಾಸ್ತಿ ಒಂದೇ ಸಲಿಗೆ ಸ್ಪೈಕ್ ಆಗದೆ ಇರೋಂಥದ್ದು. ಸೊ ಆ ದೃಷ್ಟಿಯಿಂದ ನೀವು ಹಣ್ಣನ್ನು ನಾರಿನಾಂಶ ಇದ್ದು ತಗೋಬೇಕು. ಇದರಲ್ಲಿ ಇವಾಗ ಮೊದಲೆಲ್ಲ ನಾವು ಆ ಥರ ಜ್ಯೂಸ್ ಕುಡಿತಿದ್ವಿ, ಆದರೆ ಇತ್ತೀಚೆಗೆ ಏನಾಗಿದೆ, ಎಲ್ಲರೂ ಸಾಲಿಡ್ ಜ್ಯೂಸ್ ಕೊಡಿ ಅಂತಲೇ ಕೇಳೋದು ಅಂಗಡಿಗೆ ಹೋದಾಗಲೂ, ಅಥವಾ ಈವನ್ ಮನೇಲಾದ್ರೂ ಜ್ಯೂಸ್ ಅಂತಂದಾಗ ಈ ನಾರಿನಾಂಶ ಇದ್ಕೊಂಡೇ ಜ್ಯೂಸ್ ಕುಡಿಬೋದಾ ಹಂಗಾದ್ರೆ ಅಂತ ಕೇಳಿದ್ರೆ, ಅದರಲ್ಲೂ ಪುನಃ ನಾವು ಕಂಪೇರ್ ಮಾಡಿದಾಗ ಫುಲ್ಲಿ ಸೋಸಿ ಕುಡಿಯೋದ್ರಕ್ಕಿಂತ ಎಸ್ ನಾರಿನಾಂಶ ಇರೋಂತಹ ಜ್ಯೂಸ್ ಕುಡಿಯೋದು ಒಳ್ಳೇದು. ಆದರೆ ಅದನ್ನು ಪುನಃ ನೀವು ಹಣ್ಣಿನ ಜೊತೆಗೆ ಕಂಪೇರ್ ಮಾಡಿದಾಗ ಡೈರೆಕ್ಟ್ ಹೋಲ್ I mean ಏನು ಫುಲ್ ಹಣ್ಣಿದೆ ಅದನ್ನು ಹಾಗೆ ಜಗದು ತಿನ್ನೋದು ತುಂಬ ಒಳ್ಳೆಯದು. ಯಾಕೆಂತಂದರೆ ಎಗೇನ್ ನೀವು ಮಿಕ್ಸಿಗೆ ಹಾಕಿದೆ ಅಂತ ಇಟ್ಕೊಳ್ಳಿ, ಈಗ ಹಣ್ಣನ್ನು ನೀವು ಜ್ಯೂಸ್ ಮಾಡಬೇಕು ಅಂದರೆ ಮಿಕ್ಸಿಗೆ ಹಾಕೋತೀವಿ, ಆ ನಾರಿನಾಂಶ ಬ್ರೇಕ್ ಡೌನ್ ಆಗುತ್ತಲ್ಲ, ಕಟ್ ಆಗುತ್ತಲ್ಲ, ಆ ಕಟ್ಟಾಗುವ ರೀತಿ ಪ್ಲಸ್ ನಾವು ಬಾಯಲ್ಲಿ ಜಗ್ದಾಗ ಕಟ್ಟಾಗೋ ರೀತಿಗೂ ವ್ಯತ್ಯಾಸ ಇದೆ. ಸೊ ಯೂಶ್ವಲಿ ನಾವು ಏನೇ ಆಹಾರ ಪದಾರ್ಥಗಳು ತಗೊಂಡ್ರು ಅದು ಹೊಟ್ಟೆಯಲ್ಲಿ ಹೋಗಿ ಕೂತ್ಕೊಂಡಾಗ ಆ ನಾರಿನಾಂಶ ಒಂದು ಕೆಳಗಡೆ ಹುಲ್ ಹಾಕದಂಗೆ, ಈಗ ನಾರು ಅಂತಂದ್ರೆ ಹುಲ್ ಥರ, ಆ ನಾರು ಹಾಕಿದಾಗ ಅದ್ರ ಮೇಲೆ ನೀವು ಯಾವುದೇ ಫುಡ್ ಹಾಕಿದ್ರೆ, ಏನೇ ಪದಾರ್ಥ ಹಾಕಿದ್ರು ಅದು ಅದನ್ನ ದಾಟ್ಕೊಂಡು ಕೆಳಗೆ ಇಳಿಯೋಕ್ಕೆ ಟೈಮ್ ಬೇಕಲ್ಲ, ಅದನ್ನ ನಾವು ಕ್ರಿಯೇಟ್ ಮಾಡ್ತಾ ಇರೋಂಥದ್ದು. ಈ ಫೈಬರ್ಸ್ಗಳು ನಾರಿನಾಂಶ ಸಣ್ಣ ಆದಂಗೂ ನೀರಿಗೆ ಹೋಗಕ್ಕೆ ಸುಲಭ ಆಗತ್ತೆ. ಸೊ ದೊಡ್ಡ ಅಂಶ ನಾರಿನಾಂಶ ದೊಡ್ಡ ದೊಡ್ಡದಾಗಿದ್ರೆ ಇನ್ನೂ ಜಾಸ್ತಿ ಟೈಮ್ ತಗೊಳುತ್ತೆ. ಸೊ ಆ ದೃಷ್ಟಿಯಿಂದ ನಾರಿನಾಂಶ ಇರುವ ಜ್ಯೂಸು ಪ್ಲಸ್ ನೀವು ಫುಲ್ ಹಣ್ಣು ಅಂತ ತಗೊಂಡ್ರೆ ಫುಲ್ ಹಣ್ಣಿಗೆನೆ ನಾನು ಫುಲ್ ಮಾರ್ಕ್ಸ್ ಕೊಡೋದು. ಯಾಕೆಂತಂದ್ರೆ ಶುಗರ್ ಸ್ಪೈಕ್ ಇದ್ದಕ್ಕಿದ್ದಂಗೆ ಆಗಕ್ಕೆ ಬಿಡಲ್ಲ. ಸೊ ಯಾವಾಗಲೂ ಹಣ್ಣನ್ನ ಸ್ವೀಕರಿಸ್ಬೇಕಾದ್ರೆ ಹಣ್ಣಾಗಿನೇ ಸ್ವೀಕರಿಸಿ. ಇವಾಗ ಕಿತ್ಲೆ ಹಣ್ಣಿದ್ರೆ ಕಿತ್ಲೆ ಹಣ್ಣು ಏನಿದೆ ಹಾಗೇನೆ ತಿನ್ನಿ, ಅದನ್ನ ಜ್ಯೂಸ್ ಮಾಡೋದು ಒಳ್ಳೇದಲ್ಲ. ಯಾಕೆಂತಂದ್ರೆ ಶುಗರ್ ಲೆವೆಲ್ಸ್ ಕೇವಲ diabetes ಇದ್ದವ್ರಿಗೆ ಮಾತ್ರ ಅಲ್ಲ, ಈವನ್ ನಾರ್ಮಲ್ ಮನುಷ್ಯರಿಗೂ, ಅಂದ್ರೆ ಶುಗರ್ ಲೆವೆಲ್ಸ್ ಎಲ್ಲ ಕಂಟ್ರೋಲ್ ಇದ್ದವರಿಗೂ ಜ್ಯೂಸ್ ತಗೊಂಡ್ರೆ ಇದ್ದಕ್ಕಿದ್ದಂಗೆ ಸ್ಪೈಕ್ ಆಗುತ್ತೆ. ಆದ್ರೆ ಹಲವಾರು ವರ್ಷಗಳ ನಂತರ diabetes ಆಗಿ ನಮಗೆ ಕಾಣಕ್ ಸಿಗಂಥದ್ದು. ಸೊ ಆ ರೇಂಜಿಗೆ ಹೋಗದೆ ತಡೆಗಟ್ಟಕ್ಕೋಸ್ಕರ ಯಾವತ್ತೂ ಹಣ್ಣನ್ನ ಹಣ್ಣಾಗಿ ಸ್ವೀಕರಿಸೋದು ಒಳ್ಳೇದು. ನೆಕ್ಸ್ಟ್ ಯಾವ ಸಂದರ್ಭದಲ್ಲಿ ಆ ಹಣ್ಣನ್ನ ಸ್ವೀಕರಿಸ್ತೀವಿ ಅದನ್ನು ತುಂಬಾ ಇಂಪಾರ್ಟೆಂಟ್. ತುಂಬಾ ಜನ ಏನ್ ಮಾಡ್ತಾರೆ, ರಾತ್ರಿ ಊಟ ಆದ್ಮೇಲೆ ಅಥವಾ ಊಟದ ಜೊತೆಗೆ ಅಥವಾ ತಿಂಡಿ ಜೊತೆಗೆ ಈ ಹಣ್ಣನ್ನ ಸ್ವೀಕರಿಸ್ತಾರೆ. ಅದು ಸರಿಯಲ್ಲ. ಯಾಕೆಂತಂದ್ರೆ ಅದನ್ನು ಶುಗರ್ ಲೆವೆಲ್ಸ್ ಅನ್ನ ಜಾಸ್ತಿ ಮಾಡುತ್ತೆ. ಯಾಕೆಂತಂದ್ರೆ ಆಲ್ರೆಡಿ ನೀವು ಒಳ್ಳೆಯ ಮೀಲ್ಸ್ ಅಂತಂದ್ರೆ ಒಳ್ಳೆ ಕ್ಯಾಲರೀಸ್ ಇರೋಂಥದ್ದು, ಈಗ ಚಪಾತಿ ಇರ್ಬೋದು, ರೊಟ್ಟಿ, ದೋಸೆ, ರಾಗಿ ಮುದ್ದೆ, ಹೀಗೆ ತುಂಬಾ ಹೆವಿ ಆಗಿರೋಂತಹ ಆಹಾರನ ಸ್ವೀಕರಿಸಿರ್ತೀರ. ಅಂತಹ ಸಂದರ್ಭದಲ್ಲಿ ಪುನಃ ಹಣ್ಣನ್ನ ಸ್ವೀಕರಿಸಿದಾಗ ಅದನ್ನು ಶುಗರನ್ನ ಕೊಡೋದು ಓವರ್ ಆಲ್ ಜಾಸ್ತಿ ಸ್ಪೈಕ್ ಆಗುತ್ತೆ. ಸೊ ನಾವು ಯಾವಾಗಲೂ ಹೇಳ್ತೀವಿ ಹಣ್ಣು ತಗೊಳಕ್ಕೆ ಯೂಶ್ವಲಿ ಅಂದ್ರೆ ನಿಮ್ಮ ಬೆಳಗಿನ ತಿಂಡಿ ಮತ್ತು ಮಧ್ಯಾಹ್ನದ ಮಧ್ಯೆ ಬರುತ್ತಲ್ಲ 11 ಗಂಟೆ ಅಥವಾ ಸಂಜೆ 4 ಗಂಟೆ, ಇಂತಹ ಸಂದರ್ಭದಲ್ಲಿ ಮಿಡ್ ಮೀಲ್ಸ್ ಅಂತ ನಾವು ಹೇಳ್ತೀವಿ, ನಡುವಲ್ಲಿ ಅಥವಾ ತಿನ್ನೋದು ತುಂಬ ಒಳ್ಳೆಯದು. ಆವಾಗ ಶುಗರ್ ಸ್ಪೈಕ್ ಆಗಲ್ಲ. ಜೊತೆಗೆ ಶುಗರ್ಸ್ ಇದ್ದವರು, ಅಂದರೆ ಆಲ್ರೆಡಿ ಶುಗರ್ ಲೆವೆಲ್ಸ್ ಜಾಸ್ತಿ ಇರುವವರು ಹಣ್ಣು ಸ್ವೀಕರಿಸ್ಬೇಕಾದ್ರೆ ಈ ಥರ ಚಕ್ಕೆ ಪುಡಿನ ಅದ್ರ ಮೇಲೆ ಉದುರಿಸಿ ತಿಂದಾಗ ಆ ಶುಗರ್ ಸ್ಪೈಕ್ ಆಗೋದನ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ಮಾವಿನ ಹಣ್ಣು ಥರದನ್ನ ಪೋರ್ಷನ್ ಕಂಟ್ರೋಲ್, ಅಂದರೆ ಅವ್ರು ಓವರ್ ಆಲ್ ಕ್ಯಾಲರೀಸನ್ನೆಲ್ಲ ನೋಡ್ಕೊಂಡು ಡಿಸೈಡ್ ಮಾಡೋದು, 150 ಗ್ರಾಮ್ ಆ ಥರ ಸ್ವೀಕರಿಸಿದಾಗ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಲ್ಲ. ಪ್ಲಸ್ ಅದ್ರ ಜೊತೆಗೆ ಇನ್ನೇನಾದರೂ ಅಂದರೆ ಈಗ ನಾನು ಹೇಳಿದೆ ಚಕ್ಕೆ ಪುಡಿನ ಹಾಕೊಂಡು ತಿನ್ಬೋದು. ದಾಲ್ಚಿನ್ನಿ ಚಕ್ಕೆ ನಾವು ಏನು ಅಡುಗೆಲಿ ಬಳಸ್ತೀವಿ, ಆ ಸಿನಮನ್ ಪೌಡರ್ ಏನಿದೆ ಅದು ಶುಗರ್ ಲೆವೆಲ್ನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಣ್ಣಿನ ಜೊತೆಗೆ ಅದನ್ನು ಸ್ವೀಕರಿಸಿದಾಗ ಒಂದೇ ಸಲಿಗೆ ಸ್ಪೈಕ್ ಆಗಲ್ಲ. ಅದ್ರ ಜೊತೆಗೆ ಈ ಥರ ನಾವು ಕಾಳುಗಳು ಅಥವಾ ಕೆಲವು ಪ್ರೋಟೀನ್ಸ್ಗಳಿರ್ಬೋದು, ಕಾಳುಗಳಿರ್ಬೋದು ಅಥವಾ ಬೀಜಗಳು, ಅಂದರೆ ಈಗ ಸೂರ್ಯಕಾಂತಿ ಬೀಜ ಇರ್ಬೋದು ಅಥವಾ ಕುಂಬಳಕಾಯಿ ಬೀಜ ಇರ್ಬೋದು, ಅವುಗಳನ್ನೆಲ್ಲ ಸ್ವೀಕರಿಸಿದಾಗ ಅವುಗಳನ್ನು ಈ ಫ್ಯಾಟ್ ಅಂಶಗಳು ಇರೋಂಥ ಪದಾರ್ಥಗಳನ್ನು ಸ್ವೀಕರಿಸಿದಾಗ ಸ್ಪೈಕ್ ಆಗದಿದ್ದಂಗೆ ನೋಡ್ಕೊಳ್ಳುತ್ತೆ. ಸೊ ಈ ಕಾಂಬಿನೇಷನಲ್ಲಿ ತಿಂದಾಗ, ಅಂದರೆ ಟೈಮಿಂಗ್ಸು ಪ್ಲಸ್ ಕಾಂಬಿನೇಷನಲ್ಲಿ ಕರೆಕ್ಟಾಗಿ ತಿಂದಾಗ ಹಣ್ಣುಗಳಿಂದ ನಮ್ಮ ದೇಹಕ್ಕೆ ಏನೇ ಪ್ರಾಬ್ಲಮ್ಗಳು ಆಗಲ್ಲ. ಅಂದರೆ diabetes ಇದ್ದವರು ಹಣ್ಣು.